ಅಲ್ಲ, ಹಿರಿಯಾಕಿನ ಮನ್ಯಾಗ ಇಟ್ಕೊಂಡು ಸಣ್ಣಕಿನ ಹೆಂಗೆ ಕೊಡಕ್ಕಾಗತ್ತ? ಊರು ಮುಲ್ಲ ಹಿರಿಯಾಕಿನ ನೋಡಕ್ ಬಂದು ಸಣ್ಣಕಿನ ಒಪ್ಕೊಂತಾನ.
ಹುಡುಗ ಒಪ್ಕೊಂಡನಂದ್ರ ಕೊಟ್ಬಿಡಕ್ಕಾಗತ್ತನ? ಹಿರಿಯಾಕಿನ ಮನ್ಯಾಗ ಇಟ್ಕೊಂಡು ಸಣ್ಣಾಕಿನ ಕೊಟ್ವಿ ಅಂದ್ರ ಮುಂದ ಪಾರೋಗ ಗಂಡು ಹತ್ತಾವನ?
ಹ್ಞೂ, ನಾನು ಅನ್ನ ಅಂತೀನಿ, ಮುಂದ ಬಾಳೆ ಬಾ ಗೊತ್ತಾಗ್ತತಿ ಪಾರ ಒಂದು.
ಬ್ಯಾಡಪ್ಪ, ಈ ಯಾಕ ಇನ್ನೂ ಲೇಟ್ ಆದ್ರೂ ಪರವಾಗಿಲ್ಲ, ಸಣ್ಣಾಕಿನ ಕೊಡೋದು ಬೇಡ. ಹಿರಿಯಾಕಿನ ಮನ್ಯಾಗ ಇಟ್ಕೊಂಡು ಅದೇನ್ ಕೊಡಾಕ್ ಬರ್ತೈತಿ? ಅವ್ರು ಒಪ್ಕೊಂಡು ಹೋದ್ರೆ ಏನಾತು? ಅವ್ರಿಗೆ ಹೇಳ್ಬಿಡು, ನಾವು ಸಣ್ಣ ಹಿರಿಯಾಕಿನ ಇಟ್ಕೊಂಡು ಸಣ್ಣಾಕಿನ ಕೊಡಂಗಿಲ್ಲ ಅಂತೇಳಿ.
ಆ ಹುಡುಗ ಒಪ್ಕೊಂಡನ, ಇವು ಒಪ್ಕೊಳಕ್ ನಾಯಕಂತಾವ, ನನ್ನ ಜೀವನನು ಹಾಳು ಮಾಡ್ತಾರ. ನಾನು ಇದಕ್ಕೆ ಏನಾರ ಮಾಡ್ಬೇಕು. ನನಗೆ ಆ ಹುಡುಗ ಭಾಳ ಇಷ್ಟ ಆಗ್ಬಿಟ್ಟನ, ಏನಾರ ಒಂದು ಮಾಡ್ತೀನಿ ತಡಿ. ಸಿಗೋ ಹೇಳಲ್ಲ, ಹಂಗೆ ಮಾಡ್ತೀನಿ ನಾನು. ಅತ್ತಿಯಾರ, ನಾ ಹಿಂಗತಿ ಹೇಳ್ತೀನಿ ಅಂತೆ ತಪ್ಪು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ಬಂದು ಬಂದು ಗಂಡುಗಳು ಪಾರವನ್ನ ಒಟ್ಟ ಒಪ್ಕೊಳವಲ್ರು. ಆ ಒಲ್ಲಿನ ಅಂತ ಹೇಳ್ತಾರ. ಈ ಕೆರ ಆ ತೆರೆಗಿನ ಕೂದಲ ಕಪ್ಪಗ ಮಾಡ್ಕೊಡವ, ಅದು ಹೇಡ ಹೆಚ್ಕೋ ಅಂದ್ರ ಅದು ಯಾಕೆ ಆದಿತ್ತಂತ ಪಾರವ. ಈಗ ಹೆಂಗದ ಅಲ್ಲ ಹಂಗ ನೋಡಿ ಒಪ್ಕೋಬೇಕಂತ ಹುಡುಗ. ಈಗೆಲ್ಲ ಚುನ್ಕಿ ಕಾಲ, ಯಾರು ಒಪ್ಕೊಂತಿದ್ದಾರ? ಮೈಯರ ಭಾಳ ಬಂದ್ಬಿಟ್ಟತಿ. ಈಗ ಹಂಗತಿ ಒಪ್ಕೊಂತಾರನ, ತೆಳ್ಳಗ ಬೆಳ್ಳಗ ಕೆಂಪಗ ಎಲ್ಲ ಕಣ್ಣು ಮೂಗಲ ನೆಟ್ಟಗಿದ್ದಾರನ ನೋಡ್ಕೊಂಡು ಲಗ್ನ ಮಾಡ್ಕೊಂತಾರ. ಮತ್ತು paaru ನೋಡಿದ್ರೆ ಹಿಂಗತಿ ಅದ. ಸುಮ್ಮನೆ ನನಗನಸ್ತತಿ ರಶ್ಮಿನ ಕೊಟ್ಟು ಬಿಡೋದು ಬೇಸಿ, ಮತ್ತೆ ಹೆಂಗಾದ್ರೂ ಹುಡುಗ ಒಪ್ಕೊಂಡನಲ್ಲ. ಅಯ್ಯ ಮಾನ್ಗೇಡಿ, ನಿನಗೇನು ತಲೆಯಾಗ ಬುದ್ಧಿ ಗಿದ್ದಿ ಐತಿಲ್ಲ? ಏನು ಚಂದ ಹೇಳಕತ್ತಿ? ಹಿರಿಯಾಕಿನ ಇಟ್ಕೊಂಡು ಸಣ್ಣಕಿನ ಕೊಟ್ರ ಮುಂದೆ ಆಕಿಗೆ ಒಗತನ ಹತ್ತವನ? ಅಲ್ಲ, ಒಕ್ಕಲ್ತನದಾರನು ಬ್ಯಾಡ ಅಂತೀರಿ, ಕಲ್ತಿರೋದು PUC. ಈಗ ನೌಕರಿದಾರಿಗೆ ಕೊಡ್ಬೇಕಂದ್ರ ಅವರು ಎಲ್ಲ ವಿಚಾರ ಮಾಡ್ತಾರ. ಎಲ್ಲಾನು ಬೇಕಂದ್ರೆ ಆಗಂಗಿಲ್ರಿ ಅತ್ಯಾರ. ನಾ ಹೇಳೋದು ನಿಮ್ಗೆ ಸಿಟ್ಟು ಬರ್ತಿರ್ಬೋದು. ಈಗ ರಶ್ಮಿಗೂ ವಯಸ್ಸಾಗ್ಯಾವ, ಮತ್ತು ಆಕಿನೂ ಹಂಗೆ ಇಟ್ಕೊಂಡು ಕುಂತ್ರ ಹೆಂಗ? ಈ ಪಾರವನ್ ಕೊಡೋ ಮಟ ಆಕಿನ ಹಂಗೆ ಇಟ್ಕೊಂಡು ಕುಂತ್ರ ಮುಂದೆ ಕತಿ ಹೆಂಗ್ರಿ? ಆಕಿಗೂ ವಯಸ್ಸಾಗಂಗಿಲ್ಲನ? ಈಕೇನು ನೋಡ್ಕೊಂತ ಕುಂತ್ರಿ ಅಂದ್ರೆ ಆಕಿದು ಹಂಗೆ ಆಗತ್ತೆ ನೋಡಿ ಪಾಳೆವು. ನಾ ಅದಕ್ಕೆ ಹೇಳಕತ್ತೀನಿವ, ಮತ್ತು ನಾನು ಬೇರೆ ಯಾವ ದೃಷ್ಟಿಕೋನ ಇಟ್ಕೊಂಡು ಹೇಳಕತ್ತಿಲ್ಲ. ವಾಸ್ತವಿಕವಾಗಿ ವಿಚಾರ ಮಾಡಿ ನೋಡ್ರಿ. ಆಕಿನ ಲಗ್ನ ಆಗ ಎಲ್ಲಿದಾನೋ ಏನು ಕತಿನೋ, ಇನ್ನೂ ಏಸು ವರ್ಷ ಆಗುತ್ತೋ ಏನೋ ಯಾರಿಗೆ ಗೊತ್ತು. ಆಟ ತನ್ನೋರೊಳಗೆ ಈ ರಶ್ಮಿ ಅದು ಹಳೆ ಡಗಾರ ಆಗ್ಬಿಡ್ತತಿ. ಮುಂದೆ ಚೈತ್ರವ ವಯಸ್ಸಿಗೆ ಬಂದಿರ್ತಾಳೆ. ಈಗ ರಶ್ಮಿ ಬಿಟ್ಟು ಚೈತ್ರವನ್ನ ಕೇಳ್ತಾರ. ಅವಾಗ ಏನು ಮಾಡೋರು? ಇತ್ತಾಗದು ಇಲ್ಲ ಇತ್ತಾಗಿದು ಇಲ್ಲ ಅನ್ನೋ ಹಂಗಾಕತಿ. ಮನೆ ಚಿಗವನ ಹಿಂಗೆ ಮುಂದೆ ಕುಂತ್ಕೊಂಡ್ ಮಾತಾಡಿದ್ರ ಮಂದಿ ತಾಡ್ಕೊಳಕಿಲ್ಲ.
ಇಲ್ಲ, ಸರೋಜ ಅವ್ರು ಹೇಳುದು ಬರೋಬ್ಬರಿ ಐತಿ, ನನಗೆ ಯಾಕೋ ಬರೋಬ್ಬರಿ ಅನಸ್ತತಿ.
ಮಾವರ, ಇಷ್ಟು ವರ್ಷದ ಮ್ಯಾಗ ಇದೊಂದು ಮಾತಿಗಾರ ಸರಿ ನಮ್ಮ ಸರೋಜ್ ಹೇಳಿದ್ದಂದ್ರಲ್ಲ, ಅದ ನನ್ನ ಪುಣ್ಯ.
ಅದು ಹೆಂಗ್ ಬರ್ತತಿ? ಅಲ್ಲ, ಮನ್ಯಾಗ ಹಿರಿಯಾಕಿನ ಇಟ್ಕೊಂಡು ಸಣ್ಣಾಕಿನ ಕೊಡೋದು ಚಂದ ಅನ್ಸಂಗಿಲ್ಲ ಬಿ ಅದು. ಮುಂದೆಲ್ಲ ತೊಂದರೆ ಆಕ್ಕವು.
ಇದ್ರ ಮ್ಯಾಗ ನಿಮ್ಮ ವಿಚಾರ ರೀ ಮಾವರ.
ಮಾರಾಣಿ ಕುಳ್ಳು ಒಂದು ಪಿಳಿನವ ಅಂತೇಳಿ ಒಂದು ನ್ಯಾವ ತಕೊಂಡ್ ಹೆಂಗೆ ಮಕ್ಕೊಂಡ ನೋಡು. ಇನ್ನ ಈಕಿ ಪಾಲಿನ ತೆಗ್ದ ನಮ್ಮವ್ ನನಗ ಹೊಸ್ತ, ನಾನು ಒಂದು ಏನಾರ ನ್ಯಾವ ತಕೊಂಡ್ ಮಕ್ಕೊಂಡ್ಬಿಡ್ತೀನಿ. ಆ ಮ್ಯಾಟ್ರಿ ಹುಡುಗನ ಜೊತೆ ಲಗ್ನ ಮಾಡಿಕೊಟ್ರ ಅವನ ಜೊತೆ ಹೋಗ್ಬಿಡ್ತೀನಿ, ಆರಾಮಾಗಿರ್ತೈತಿ. ಹೆಣ್ಣು ಮಕ್ಕಳಿಲ್ಲ, ಯಾರೂ ಇಲ್ಲ. ಚಲೋ ಒಗತಾನವ. ಅಯ್ಯೋ ದೇವ್ರ, ಏನು ಮಾಡೋದು ನಮ್ಮ ಕರ್ಮ. ಮನ್ಯಾಗ ಒಪ್ಕೊಂತಾವ ಏನಿಲ್ಲ ಇವು. ರಶ್ಮಿ, ನಿನಗೇನು ಹೇಳಿದ್ ನಾನು? ಕಾಳು ಹಸ್ ಮಾಡಂದಿದ್ದಿ, ಮಾಡೇನಿಲ್ಲ, ಇನ್ನೊಂದು ಅರ್ಧ ಮಾಡಿಲ್ಲ, ಹಿಂದಗಡೆ ಮಾಡ್ತೀನಿ, ನನಗೆ ಬ್ಯಾಸರಾಗೈತಿ. ನಿನಗೇನು ಹೇಳಿದ್ ನಾನು? ಹಾಂ, ಏನು ಹೇಳಿದ್ ನಾನು? ಹುಡುಗ ಪಾರವನ್ನ ನೋಡಕ್ಕೆ ಬರ್ತಾನ, ನಿಮ್ಮ ಅಕ್ಕನ ನೋಡಕ್ಕೆ ಬಂದಾಗ ಹೊರಗೆ ಬರಕ್ಕೆ ಹೋಗ್ಬೇಡ ತಂಗಿ ಅಂತೀನಿ. ಹೇಳು ಕಲ್ಲಿನೋ. ಹಾಂ, ಅಲ್ಲಿ ಓಡಿ ಬಂದಿ, ಅದು ಹೊಸ ಅಂಗಿ ಹಾಕೊಂಡು ಓಡಿ ಬಂದಾಳ. ಅದು ಹೊಲಸಾಗಿತ್ತು, ಅದಕ್ಕೆ ಅದನ್ನ ಅಂಗಿ ಕಳದ್ ಬ್ಯಾರೆ ಅಂಗಿ ಹಾಕೊಂಡೆ. ನಾ ಹೇಳ್ದಷ್ಟು ನೀ ಎದಕ್ಕೆ ಮಾಡ್ಲಿಲ್ಲ? ಎದಕ್ಕೆ ಮಾಡ್ಲಿಲ್ಲ? ಬೇಕಂತ ಬಂದಿದ್ದೆ ಹೌದಿಲ್ಲ ನೀನು? ಇಲ್ಲವ, ಅದು ನನಗೂ ಕಾಳು ಹಸು ಮಾಡಿ ಮಾಡಿ ಬ್ಯಾಸರ ತಾವೆ. ಹಂಗ ನಾನು ದೂರಿಂದ ಅಕ್ಕನ ನೋಡು ಬರೋ ಹುಡುಗ ಹೆಂಗದಾನ ಏನು ಅಂತೇಳಿ ನೋಡಾಕಂತ ಬಂದ್ಬಿ ಯವ್ವ. ಆಟೋದ್ನ್ಯಾಗ ಕಾಕನ್ ಫೋನ್ ಬಂತ, ಅದಕ್ಕೆ ಕೊಡುನಂತೇಳಿ ಬಂದೆ ನಾನು. ಈಗ ನೋಡ ಏನಾತು? ಆ ನಿಮ್ಮ ಅಕ್ಕನ ನೋಡಕ್ ಬಂದ ಹುಡುಗ ಆಕಿನ ಒಪ್ಕೊಲಿಲ್ಲ, ಈಗ ನೀನು ಒಪ್ಕೊಂಡ. ಬೇಕಂತ ಬಂದಿ ಅಂತ ನನಗೆ ಗೊತ್ತೈತ್ಲಿ ಮೋನ್ ಗಡಿ. ಯವ್ವ ರಶ್ಮಿ, ಎದಕ್ಕೆ ಬೇಕತ್ತಿ ನೀನು? ಮತ್ತಿನ್ನೇನು ಮಾಡ್ಲಿ, ಹಾಡು ಹೊಗಳಲ್ಲ ಈಕಿನ? ಹೇಳೇನಿ ಬರಾಕ್ ಹೋಗ್ಬೇಡ ಅಂತ ಹೇಳಿದ್ರು ಬಂದಾಳ. ಎದಕ್ಕೆ ಬರ್ಬೇಕಿತ್ತು? ಆಕೆ ಬರ್ಲಿಕ್ಕಂದ್ರ ಆ ಹುಡುಗ ನಿನ್ನ ಒಪ್ಕೊಂತಿದ್ದ. ಈಕಿ ಬೇಕಂತ ಬಂದ್ಲು, ಈಕಿ ನೋಡಿರ್ಲಿಕ್ಕಂದ್ರ ನೀನು ಒಪ್ಕೊಂತಿದ್ನ ಪಾರ ಅವ. ನಾ ಬೇಕಂತ ಬಂದಿಲ್ಲ, ಅಕ್ಕನ್ನ ನೋಡೋಕ್ ಬರೋ ಹುಡುಗ ಹೆಂಗದಾನಂತೆ ನೋಡ್ಬೇಕನ್ನೋ ಆಸೆ ಅಂತ ಅದಕ್ಕೆ ಬಂದೆ ನಾನು. ನಂಗೇನಂತ ಕೆಟ್ಟ ಉದ್ದೇಶ ಇದ್ದಿದ್ದಿಲ್ಲ. ಯವ್ವ ರಶ್ಮಿನ ಎದಕ್ಕೆ ಬೈತಿ? ಆಕಿದ ಏನು ತಪ್ಪೈತಿ ನೋಡ್ಬೇ ಯವ್ವ. ರಶ್ಮಿ ಬಂದ್ರು ಅಷ್ಟ, ಬರ್ಲಿಕ್ಕಂದ್ರು ಅಷ್ಟ. ಅವಂಗ ನನ್ ಕಂಡ್ರೆ ಇಷ್ಟ ಇದ್ದಿದ್ದಿಲ್ಲ, ಅದಕ್ಕೆ ಬಿಟ್ಟನ. ರಶ್ಮಿ ಕಂಡ್ರೆ ಇಷ್ಟ ಆಗೈತಿ, ಒಪ್ಕೊಂಡನ ಅಷ್ಟ. ಅದ್ರಾಗ ಏನೈತಿ ಪಾಪ, ಇದ್ರಾಗ ರಶ್ಮಿದೇನು ತಪ್ಪೈತಿ ಅಂತ ಆಕಿನ ಎದಕ್ಕೆ ಬೇಕತ್ತಿ ನೀನು? ಹಂಗೆ ಹೇಳಕ್ಕ, ನಾನು ಆ ಹುಡುಗನ ನನ್ನ ಒಪ್ಪುವ ಅಂತ ಅವ್ನು ಕಲಿಸ್ಕೊಟ್ ನಾನು. ಪಾರಕ್ಕ, ಇದ್ರ ನಂದೇನು ತಪ್ಪಿಲ್ಲ. ರಶ್ಮಿ, ಇದ್ರೊಳಗೆ ನಿಂದೇನು ತಪ್ಪಿಲ್ಲ. ಅವ್ವ ಆಕಿನ ಎದಕ್ಕೆ ಬೈತಿ ನೋಡಿ ಈಗ? ನಿನ್ನ ನೋಡಕ್ ಬಂದ್ ಹುಡುಗ ಈಕಿನ ಒಪ್ಕೊಂಡ, ಹಿಂಗ ಆತಂದ್ರ ಕತಿ ಹಂಗ? ಯವ್ವ, ಇವು ಏನು ತಪ್ಪಾಗಿಲ್ಲ. ಈಗ ರಶ್ಮಿನ ನೋಡಕ್ ಬಂದ ಹುಡುಗ ರಶ್ಮಿನ ಇಷ್ಟಪಟ್ಟನ ಹೋದಿಲ್ಲ, ಚಲೋ ನೌಕರಿ ಐತಿ, ಹುಡುಗನು ಚಂದ ಅದಾನ. ಅದಕ್ಕೆ ನಾ ಏನಂತೀನಂದ್ರ ಸುಮ್ಮನೆ ಒಪ್ಕೊಂಬಿಡ್ರಿ ಅಂತ. ಅಯ್ಯೋ ಸ್ವಾದ್ಗಿಡಿ, ಏನು ಹೇಳಕತ್ತಿ ನೀನು? ಹೌದೇವ, ಸುಮ್ಮನೆ ರಶ್ಮಿನ ಕೊಟ್ಟು ಬಿಡೋದು ಬೇಸಿ. ನನ್ನ ಸಂಬಂಧ ಆಕಿನೂ ಯಾಕೆ ಇಟ್ಕೊಂಡು ಕುಂದ್ರದಂತ. ಅಲ್ಲ, ನಾನು ಯಾರು ಒಪ್ಕೊಲಿಕ್ಕಂದ್ರೆ ಆವಾಗ ಏನು ಮಾಡೋರವ ನೀವು? ಬಂದ ಗಂಡುಗಳು ನನ್ನ ಒಟ್ಟ ಒಪ್ಕೊಂಡಂಗೆ ಇಲ್ಲ. ಹಾಂ, ಹಂಗಂತೇಳಿ ಇವರಿಬ್ರು ಮನೆಗೆ ಇಟ್ಕೊಂಡು ಕೊಡೋಕ್ಕಾಗತ್ತನ? ಹೇಳಿ ನೋಡೋಣ. ಏನು ಹೇಳಾಕತ್ತೀನಿ ಅನ್ನೋದು ಖಬರ್ ಐತೆನ ಪರವ? ಈಕಿನ ಏನಾರ ಲಗ್ನ ಮಾಡಿಕೊಟ್ವಿ ಅಂದ್ರೆ ಮುಗಿದು ಹೋತು, ನಿನ್ನ ಜೀವನಾನ ಹಾಳಾಗೋಗುತ್ತ. ಮುಂದೆ ನಿನ್ನ ಯಾರು ಲಗ್ನ ಆಗಂಗಿಲ್ಲ. ನನ್ನ ಲಗ್ನನ ಬೇಡ ಅಂತ ಹೇಳಿದ್ರೆ ನೀ ಕೇಳವಲ್ಲಿ. ನಮ್ಮ ಪಾರಕ್ಕನ ಬಾಯಾಗ ಬಂತು. ಯವ್ವ ದುರ್ಗಮ್ಮ ತಾಯಿ, ಬಂಸಾರ್ ದುರ್ಗಮ್ಮ, ನಿನ್ನ ಕೈ ಮುಗಿತೀನಿ ಯವ್ವ ತಾಯಿ. ಹೆಂಗಾರ ಮಾಡಿ ಆ ಹುಡುಗಗ ನನ್ನ ಕೂಡ ಲಗ್ನ ಆಗುವಂಗೆ ಮಾಡುವ ತಾಯಿ. ನಮ್ಮಿಬ್ಬರದ್ದು ಏನಾರ ಲಗ್ನ ಅಂತಂದ್ರೆ ನಿನಗೆ 11 ಕಾಯಿ ಉಡ್ತೀನವ ನಿನ್ನ ಗುಡಿಗೆ ಬಂದು. ಏನು ಹೇಳಕತ್ತಿ ಏನೋ ಖಬರ್ ಐತೆನ ಪಾರವ? ನಿನ್ನ ಜೀವನದ ಬಗ್ಗೆ ನಿನಗೆ ಒಂದಿಟ್ಟು ವಿಚಾರ ಐತೆನ? ಮುಂದೆ ನಿನ್ನ ಜೀವನಾನ ಹಾಳಾಗೋದು ನಿನಗೇನು ಗೊತ್ತೈತಿ? ಯವ್ವ, ಇನ್ನೂ ಯಾವ ಕಾಲದಾಗ ಅದೀವಿ ನೀನು? ಅದೆಲ್ಲ ಹಿಂದಿನ ಕಾಲದಾಗಿತ್ತು. ಈಗ ಅದು ಯಾರು ಅದನ್ನ ಇಟ್ಕೊಂಡಿಲ್ಲ ಬೇ. ನನ್ನ ಹಣೆ ಬರ್ದಾಗ ಲಗ್ನ ಆಗ್ಬೇಕು ಅನ್ನೋದಿತ್ತಂದ್ರೆ ಅದನ್ನ ಯಾರು ತಪ್ಸಕ್ಕಾಗಂಗಿಲ್ಲ. ಈಗಲ್ಲ 10 ವರ್ಷಕ್ಕಾದ್ರೂ ನನ್ನ ಲಗ್ನ ಆಗುತ್ತೆ, ಅರ್ಥ ಆಯ್ತಾ? ಈಗ ಆಕಿದು ಬಾಸಿನ ಬಲ ಕೂಡ ಬಂದತಿ, ಸುಮ್ಮನೆ ಒಪ್ಕೊಂಡ್ಬಿಡ್ರಿ. ನಿನಗೆ ಹೇಳಿದ್ರೆ ಪ್ರಯೋಜನ ಇಲ್ಲ, ಅಪ್ಪಗ ಅಂತೀನಿ ತಡಿ. ಅಮ್ಮ, ಅಜ್ಜ ಚಿಗ ಹೇಳೋದು ಬರೋಬ್ಬರಿ ಐತಿ ನೋಡ್ರಿ ಅತ್ತಿಯಾರ, ಹೆಂಗೆ ಹೇಳಾಕತ್ತಾಳ ಈಕಿ. ಈಗ ರಶ್ಮಿನ ಅವ್ರು ಒಪ್ಕೊಂಡಾರಲ್ಲ, ಆಕಿದ ಲಗ್ನ ಮಾಡಿಬಿಡ್ರಿ ಅಂತೇಳಿ ನಿಂತ ಅವನ್ರಿ ಈಕಿ. ಏನು ಹೇಳಾಕತ್ತೀಯ ನನ್ನ ಮೊಮ್ಮಗಳ?
ಪಾರವ್ವ, ಏನ್ ಹೇಳಾಕತ್ತಿ ಬಿ ನೀನು?
ಅಜ್ಜ, ಈಗ ಆಕಿನ ಒಪ್ಕೊಂಡಾರ, ಮನೆತನ ಚಲೋ ಐತಿ, ಹುಡುಗ ನಮ್ಮ ರಶ್ಮಿನ ಒಪ್ಕೊಂಡಾನ, ಒಳ್ಳೆ ಜಾಬ್ ಐತಿ, ಸುಮ್ಮನೆ ಕೊಟ್ಟು ಬಿಡ್ರಿ.
ಅದು ಹೆಂಗಾಗತ್ತೆ ಬಿ? ಹಿರಿಯಾಕಿನ ಬಿಟ್ಟು ಸಣ್ಣಾಕಿನ ಕೊಟ್ಟು ಊರಾನ್ ಮಂದಿರ ಏನ್ ಅನ್ನಕಿಲ್ಲ. ಮುಂದ ನೀನು ನೋಡಾಕ ಬಂದ್ ಗಂಡುಗಳು ಏನಾರ ತೊಂದ್ರೆ ಇರ್ಬೇಕು, ಅದಕ್ಕ ದೊಡ್ಡಾಕಿನ ಬಿಟ್ಟು ಸಣ್ಣಾಕಿನ ಕೊಟ್ಟಾರ ಅಂತ ಹೇಳಿ ತಿಳ್ಕೊಂತಾರ, ನಿನ್ನ ಜೀವನ ಹಾಳಾಗುತ್ತ.
ಯವ್ವ, ಜನಗಳ ಬಾಯಿ ದನಗಳ ಬಾಯಿ ಇದ್ದಂಗೆ ನನ್ನ ಮೊಮ್ಮಗಳ. ಬ್ಯಾಡ ಅಂತ ನಿರ್ಧಾರಕ್ಕೆ ಬರಬೇಡ. ಏನು ಆಕಿಗೇನು ಗಂಡಿ ಬರಾನ, ಹಿರಿಯಾಕಿನ ಇಟ್ಕೊಂಡು ಸಣ್ಣಾಕಿನ ಕೊಡೋದು ಹೆಂಗೆ? ಬೇಡವ್ವ, ಏನಂತ ಮಾತಾಡ್ತಿ ಪರವ? ನೀ ಬರೋಬ್ಬರಿ ಹೇಳಿದ್ ನೋಡು. ಇವ್ರಿಗೂ ಅದನ್ನ ಹೇಳಾಕತ್ತೀನವ, ಅರ್ಥನ ಮಾಡ್ಕೊಳವಲ್ರು. ಇತ್ತಡ್ರಿ ನೋಟ್ರು. ಲೇ ರಶ್ಮಿ, ಆ ಹುಡುಗ ಬಂದಿದ್ನಲ್ಲ, ಆ ಹುಡುಗ ಇಷ್ಟ ಆಗ್ಯಾನ ನಿನಗೆ? ಅದು ಹ್ಞೂ ಆತಲ್ಲ, ಸುಬಸ್ಯ ಶೀಘ್ರಂ ಫೋನ್ ಹಚ್ಚಿ ಹೇಳ್ಬಿಡ್ರಿ. ಹಾಂ, ನಮಗೂ ಒಪ್ಪಿಗೆ ಐತೆ ಅಂತೇಳಿ. ಏನು ಅಂತ ಮಾತಾಡಕತ್ತೀಯ ಸರೋಜಿ? ಹಿರಿಯಾಕಿನ ಇಟ್ಕೊಂಡು ಅದು ಹೆಂಗೆ ಕೊಡಾಕ್ ಬರ್ತತೆ? ನೋಡಿ ಅಕ್ಕ, ನೀ ಏನಾರ ಪಾರವ್ ನೋಡ್ಕೊಂತ ಕುಂತಿ ಅಂದ್ರೆ ನಿನ್ನ ಹಿಂದಿ ಎರಡು ಹೆಣ್ಣು ಮಕ್ಳು ಅದಾವಲ್ಲ, ಆತುರ್ ಲಗ್ನನೂ ಆಗಂಗಿಲ್ಲ. ಇದನ್ನೆಲ್ಲ ಬಿಟ್ಟು ಬಿಡ್ರಿ, ಹ್ಞೂ ಅಂತ ಒಪ್ಕೊಂಡು ಫೋನ್ ಹಚ್ರಿ. ಅಪ್ಪ, ಫೋನ್ ಹಚ್ರಿ.
ನಾ ಮರೆಯೋಪಂಗಿಲ್ವ, ಮಗ ಅನ್ನವ ಯಾರ್ದು ನೋಡ್ಲಾರ್ದ ಲಗ್ನ ಆಗ್ಬಿಟ್ಟ. ಈಗ ರಶ್ಮಿನ್ ಕೊಟ್ಟು ನೀನು ಮನ್ಯಾಗ ಇಟ್ಕೊಂಡ್ರ ಮುಂದೆ ನಿನ್ನ ಬಾಳೆ ಹಾಳಾಗುತ್ತ. ಆ ಕೆಲಸ ನಾ ಮಾಡಂಗಿಲ್ಲ.
ರಶ್ಮಿನೂ ಒಪ್ಕೊಂಡಾಳ, ಆ ಹುಡುಗನು ಈಕಿನ ಒಪ್ಕೊಂಡಾನ.
ಹಣೆಕಿ ಕೂಡಿ ಬಂದ್ರೆ ಹಡ್ದವನು ಕೇಳಂಗಿಲ್ಲ ಅಂತಾರಂತ. ಆಕಿದ ಲಘು ಬಾಸಿಂಗ್ ಬಲ್ಲ ಬಂದೈತಿ, ಆಕಿ ಲಗ್ನ ಮಾಡಿಬಿಡ್ರಿ. ನಿಮ್ಮ ಕೈ ಮುಗಿದು ಕೇಳ್ತೀನಿ ಕಾಕ, ನೀವು ಅಂದ್ರಲ್ಲ ಓದಂತೇಳಿ, ಇನ್ಮ್ಯಾಗಿದ್ದ ನಾ ಓದ್ತೀನಿ ರೀ. ರಶ್ಮಿದ ಲಗ್ನ ಮಾಡಿಬಿಡ್ರಿ. ಇನ್ನು ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಕ್ಕೆ ಹೋಗ್ಬೇಡ್ರಿ. ಈ ಹುಡುಗಿ ನೋಡಿದ್ರೆ ಹಿಂಗೆ ಹೇಳಿ ಹೋಗ್ಬಿಡುತ್ತು, ಹೆಂಗೆ ಮಾಡೋದ ತಮ್ಮ?
ಯವ್ವ, paaru ಹೇಳೋದ್ರಾಗೂ ಸತ್ಯ ಐತಿ. ಕೊಟ್ಟು ಬಿಡಂತ ತಗೊಳ್ರಿ ರಶ್ಮಿನ.
ಅಲ್ಲ, ಅದು ಹೆಂಗಾಗತ್ತಂತ ಮುಂದೆ ಪಾರವನ ಪರಿಸ್ಥಿತಿ.
ಆಕಿ ಓದ್ತೀನಿ ಅಂತ ಹೇಳ, ಆಕಿ ಓದುವಳಕ್ಕ. ಈಗ ಯಾರು ಏನು ಮಾತಾಡಕ್ಕೆ ಹೋಗ್ಬೇಡ್ರಿ, ಇದು ನನ್ನ ಅಭಿಪ್ರಾಯ. ಏನ ಸುಮ್ಮನೆ ಮನ್ಯಾಗ ಅಷ್ಟು ಇಟ್ಕೊಂಡು ಕುಂದ್ರೋದು ಚಂದಲ್ಲ. ಈ ರಶ್ಮಿಗೆ ಓದಾಕ ಇಂಟ್ರೆಸ್ಟೂ ಇಲ್ಲ, ಸಾಲ್ಯಾಗನು ಅಷ್ಟು ಕಷ್ಟ ಐತಿ. ಸುಮ್ಮನೆ ಹುಡುಗ ಒಪ್ಕೊಂಡನ ಎಲ್ಲ ಚಲೋ ಐತಿ, ಕೊಟ್ಬಿಡೋದು ಬೇಸಿ. ಪಾರವ್ವ ಸಾಲ್ಯಾಗ ಶಾನೆ ಅದಾಳ, ಆಕಿ ನಾ ಮುಂದೆ ಓದ್ಸುನು.
ಅಲ್ಲಲ್ಲಿ ಹುಡುಗ ಹಿಂಗತಿ ಅಂದ್ರೆ ಹೆಂಗ? ಅಲ್ಲ, ಓದಿ ಆಕಿ ಏನು ಸಾಧನೆ ಮಾಡೋದೈತಿ?
ಏನ ಪಾರವನ ಜವಾಬ್ದಾರಿ ನಂದು ಆತ.
ನಾ ಅನ್ಕೊಂಡಂಗೆ ಆತು. ಪಾರಿನ ಓದಿಸಿ ಏನು ಬಕ್ಬಲ್ಲೆ ಬೀಳಿಸ್ತಾನೆ ನೋಡೇ ಬಿಡ್ತೇನೆ ನಾನು.
ಅಪ್ಪ ಗಂಡಿನ ಕಡೆದವ್ರಿಗೆ ಫೋನ್ ಹಚ್ಚಿ ಹೇಳ್ಬಿಡ್ರಿ. ಈಗೆಲ್ಲ ಕಾಲ್ಮಾನ ಭಾರಿ ಮುಂದೆ ಹೋಗೈತಿ, ಇನ್ನೂ ಯಾವ ಜಮಾನ್ದಾಗ ಅದ್ರಿ ನೀವು? ಈಗೆಲ್ಲ ಅದೆಲ್ಲ ಏನಿಲ್ಲ ನೋಡು. ನಮ್ಮ paaru ಓದಿ ದೊಡ್ಡ ನೌಕರಿ ತೊಗೊಂಡ್ಲ ಅಂದ್ರೆ ನಾಳೆ ಅದ ಗಂಡುಗಳು ನಾ ಮುಂದೆ ತಾ ಮುಂದೆ ಅಂತಾರೆ.
ಹ್ಞೂ ಅಂತಾರ ಅಂತಾರ, ಏನಕ್ಕೆ ನೌಕರಿ ಹಿಡ್ದ ಬಿಡ್ತಾ ಎಂತೆಂಥವ್ರ ಓದಿ ಬಕ್ಬರ್ಲೆ ಬಿದ್ದು ದಿನ ಕಾಲೇಜ್ಗೆ ಹೋಗಿ ಬ್ಯಾತನ ಕುಂತು ಓದವ್ರಿಗೆ ನೌಕರಿ ಇಲ್ಲ, ಇನ್ನು ಈಕಿಗೆ ನೌಕರಿ ಸಿಗ್ತತ್ತಂತ. ಅಯ್ಯೋ ನಮ್ಮ ಏನು ಮಾತಾಡ್ತಾನ ನಮ್ಮವ. ಮಾವರ ಇನ್ನೂ ಏನು ಮೀನ ಮೀಸೆ ಅನಿಸ್ತೀರಿ? ಸುಮ್ಮನೆ ಹ್ಞೂ ಅನ್ಬಿಡ್ರಿ, ಸಿಗ ಸುಭಸ್ಯ ಶೀಘ್ರಮ್.
ಮತ್ತೆ ಏನು ಮಾಡೋದು? ಈಗಿದ ಕಂಕಣ ಬಲ ಕೂಡ ಬಂದಂಗೈತಿ. ಪಾರ ಒಂದಿನ ಎಲ್ಲಿ ಐತಿ ಏನ? ಫೋನ್ ಹಚ್ಚಿ ಹೇಳ್ಬಿಡು, ಹ್ಞೂ ಅಂದಾರ ಅಂತೇಳಿ. ಅವ್ರ ಮನ್ಯಾಗ ಎಲ್ಲಾನು ಬಂದು ನೋಡ್ಕೊಂಡು ಹೋಗಂತೇಳಿ.
ಆಯ್ತಳಪ್ಪ, ನಾ ಹೊಲಕ್ಕೆ ಹೋಗ್ಬರ್ತೀನಪ್ಪ.
ಆಕಿಗೂ ಎಲ್ಲಿ ಒಳಗೆ ಮನ್ಸಿಗೆ ನೋವಾಗಿರ್ತತಿ ಏನ? ಪಾರವನ ಹತ್ರ ಹೋಗು.
ಹ್ಞೂ ಹೆಂಗಂತಿ ನೋಡು, ನಾ ಹೇಳ್ಕೊಟ್ಟಂಗೆ ಮಾಡಿದಿ, ಇಲ್ಲ ಅಂದ್ರೆ ಅಯ್ಯ ಇವರು ಈ ಜನ್ಮದಾಗ ನೀನು ಲಗ್ನ ಮಾಡ್ತಿದ್ದಿಲ್ಲ. Thanks ಅವ್ವ ಚಿಗೋ, ನೀ ಹೇಳ್ದಂಗೆ ಕೇಳಿಕಂದ್ರ ನಂದು ಈ ಜನ್ಮದಾಗ ಇವ್ರ ಕರೆ ಅಂದ್ರೆ ಲಗ್ನನ ಮಾಡ್ತಿದ್ದಿಲ್ಲ. ಹುಡುಗ ಮಾತ್ರ ಮಸ್ತ್ ಅದಾನ, ದೊಡ್ಡ ನೌಕರಿಯಾಗ ಅದಾನ, ಇನ್ನೇನೈತಿ ನಿನ್ನ ನಸೀಬ್ ತೆಗಿತ್ತು ಹೋಗು. ಚಿಗವ್ವ, ನಾನು ನಿನ್ನ ತಪ್ಪು ತಿಳ್ಕೊಂಡಿದ್ದೆ, ನನ್ನ ಮ್ಯಾನಿ ಎಷ್ಟು ಜೀವದಿ ಚಿಗವ್ವ. ನಾನು ಮೊದ್ಲೇಕಿದ್ರು ಹಂಗದೀನಿ, ನಿಮ್ಮವನ ನನ್ನ ಮ್ಯಾಗ ತಪ್ಪು ತಿಳ್ಕೊಂಡು ಅಡ್ಡಾಡೋಕಿ. ನಾನು ಇದ್ದಿದ್ದಂಗೆ ಹೇಳ್ತೇನೆ, ಅದಕ್ಕೆ ಎಲ್ಲರಿಗೂ ಸಿಟ್ಟು ಬರ್ತತ್ ನೋಡು. ನೋಡವ್ವ, ನನಗೆ ರೇಣುಕಾ ಬೇರೆ ಅಲ್ಲ, ನೀವು ಬೇರೆ ಅಲ್ಲ, ನೀವು ನನ್ನ ಮಕ್ಕಳ. ಹಾಂ, ನಾನು ನಿಮ್ಮ ಅಷ್ಟ್ರ ಜೀವನ ಚಂದಾಗಿರ್ಲಿ ಅಂತೇಳಿ ನಾವು ಅಂತೀನಿ ನೋಡು. ಆದ್ರೆ ಏನು ನಾನು ಇದ್ರ ಬದ್ರ ಮಾತಾಡ್ತೀನಿ, ನಮಗೆ ಹಿಂದೊಂದು ಮುಂದೊಂದು ಮಾತಾಡೋ ಅಭ್ಯಾಸ ಇಲ್ಲ. ಇನ್ನು ಚಂದಾಗ ಮಕ್ಕಕ್ಕ ಪಕ್ಕಕ್ಕ ಅದನ್ನ ಇದನ್ನ ಹಚ್ಕೊಂಡು ಚಂದಾಗಾಗು. ಹಾಂ, ಹುಡುಗನ ಕಡೆದವರು ಹೊಳ್ಳಿ ಅವ್ರ ಮನೆಯವ್ರು ಒಟ್ಟರು ನೋಡಕ್ಕೆ ಬರ್ತಾರ. ಅವ ಮೀಟ್ರ್ಯಾಗದಾನ. ಇನ್ನು ಹಂಗೆ ಒಪ್ಕೊಂಡ ಅಂದ್ರೆ ಹಂಗೆ ಎಂಗೇಜ್ಮೆಂಟ್ ಮಾಡಿ ಹಂಗೆ ಲಗ್ನ ಮಾಡೇ ಬಿಡ್ತಾರ. ಹಾಂ, ಒಂದಿಟ್ಟು ಮಕ್ಕಕ್ಕ ಪಕ್ಕಕ್ಕ ಹಚ್ಕೊಂಡು ತಿಕ್ಕೊಂಡು ಒಂದಿಟ್ಟು ಚಂದಾಗ ಆಗು. ನನ್ನ ಹತ್ರ ಅಂತವು ಏನೂ ಇಲ್ಲ ಇಲ್ಲ. ನಮ್ಮ ರೇಣವನ ಹತ್ರ ಅದಾವ, ಕೊಡ್ತೀನಂತ, ಹಚ್ಕೊಂಡು ಚಂದ ಕಾಣು. ನನ್ನ ಮ್ಯಾಗ ನಿನಗೆ ಎಷ್ಟು ಪ್ರೇಮ ಐತೆ ಅಜ್ಜಿಗವ. ಯವ್ವ, ಇದ ಖುಷಿ ಒಳಗೆ ಹೋಗಿ ಒಂದಿಟ್ಟು ಕಾಪಿ ಮಾಡ್ಕೊಂಬ. ತಲಿ ಬೌ ಅಂದತ್ಯವ, ಇವ್ರು ಅಷ್ಟ್ರನ್ನ ಒಪ್ಸ್ಕೊಂಡು ಒಪ್ಸು ಒಳಗೆ ಹೋಗಿ ಒಂದಿಟ್ಟು ಕಾಪಿ ಮಾಡ್ಕೊಂಬರು. ಯವ್ವ ಚಿಗವ, ನೀನು ಕೇಳೋದು ಹೆಚ್ಚ, ನಾ ಮಾಡ್ಕೊಡೋದು ಹೆಚ್ಚ. ಹಿಂಗೋಗಿ ಹಂಗೆ ತೊಗೊಂಬಂದ್ಬಿಡ್ತೀನಿ. ನಾ ಅನ್ಕೊಂಡಂಗ ಆತು. ನಮ್ಮ ಅಕ್ಕನ ಮಕ್ಳು ಒಳಗೆ ನಾನು ಪಿಟ್ಟಿಂಗ್ ಇಡಾಕತ್ತೀನಿ. ಈಗ ಹೆಂಗೈತೆ ನೋಡು. ನೌಕರಿ ತೊಗೊಂತಾಳ ಅಂತ ನೌಕರಿ. ಅಯ್ಯ, ಏನು ನೌಕರಿ ತೊಗೊಂತಾಳ ನೋಡ್ತೀನಿ ಬಾ. ಅದು ಹೆಂಗೆ ಓದ್ತಾಳ, ಹೆಂಗೆ ಪಾಸ್ ಆಗ್ತಾಳ ನೋಡೇ ಬಿಡ್ತೀನಿ ನಾನು. ಇನ್ನೊಂದು ವಿಷಯ ಐತ್ರಿ, ನನಗೆ ನಮ್ಮ ಅಕ್ಕನ ಕಂಡ್ರೆ ಒಟ್ಟಾಯ ಬರಂಗಿಲ್ಲ ರೀ. ಅತ್ತ ನನ್ನ ಜೀವನ ಹಾಳು ಮಾಡಿಟ್ಟಕಿನೇ ನಮ್ಮ ಅಕ್ಕ. ಅದಕ್ಕೆ ಆಕೆ ಯಾವಾಗಲೂ ಕಣ್ಣೀರು ಹಾಕ್ತಿರ್ಬೇಕು. ಆಕೆ ಕಣ್ಣೀರು ಹಾಕಿದಾಗ ನನಗೆ ಭಾಳ ಖುಷಿ ಆಗುತ್ತೆ. ಇನ್ನೊಂದು ವಿಷಯ ಐತ್ರಿ, ಅದನ್ನು ಯಾರಿಗೂ ಹೇಳಕ್ಕೆ ಹೋಗ್ಬೇಡ್ರಿ. ಹಾಂ, ಹೇಳ್ತಾನಂತದು ಏನಂತೇಳಿ, ಈಕಿ ಮಗಂದು ಪಿಟ್ಟಿಂಗ್ ಇಟ್ಟಕ್ಕೆ ನಾನು ಅದು ಏನು ಮಾಡಿದೆ ಏನು ಬಿಟ್ಟೆ ಅಂತೇಳಿ ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ತೋರಿಸ್ತೀನಿ ರೀ. ನಿನ್ನೆ ವಿಡಿಯೋದಾಗ ನಿಮ್ಮ ಕಮೆಂಟ್ ಎಲ್ಲ ಓದಿ ನನಗೆ ಭಾಳ ಖುಷಿ ಆತು. ಪರಕರ ಕತಿ ಭಾಳ ಚಂದ ಮಾಡಕತ್ತೀರಿ, ಇದನ್ನು ಕಂಟಿನ್ಯೂ ಮಾಡಿರಿ ಅಂತೇಳಿ ಹೇಳಿದ್ರಿ. ಆಮೇಲೆ 2 ವಿಡಿಯೋ ಹಾಕ್ರಿ ಇದನ್ನು ಅನ್ನಕತ್ತೀರಿ. ನನಗೆ ಡೈಲಿ 3 ವಿಡಿಯೋ ಮಾಡಿ ಹಾಕೋದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಯಾಕಂದ್ರೆ ಮನೆ ಕೆಲಸ ಎಲ್ಲ ಮಾಡ್ಕೊಳೋದು ಅಂದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ. 3 ವಿಡಿಯೋ ಅಂಕರು ಹಾಕೀನಿ ರೀ. ಸಾಧ್ಯವಾತಂದ್ರೆ 4 ವಿಡಿಯೋ ಹಾಕಕ್ಕೆ ಪ್ರಯತ್ನ ಪಡ್ತೀನಿ. ಈ ಕತೆಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗ್ಸಾಕತ್ತೀನಿ ರೀ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು. ಮತ್ತು ನಾಳಿನ ವಿಡಿಯೋದಾಗ ಸಿಗ್ತೀನಿ ರೀ.